ಓಕೆ, ಎಷ್ಟು ಲೀಟ್ರದ್ದು ಅದು? ಅದು ಇದು ಇದು ರಾ ವಾಟರ್. ಬಹಳ ಸಂತೋಷ. ಗೇರಹಳ್ಳಿ ಗ್ರಾಮದಲ್ಲಿ ಪ್ರಾರಂಭದ ದಿನಗಳಲ್ಲಿ ನಾನು ಶಾಸಕನಾಗಿದ್ದಾಗ ಬಂದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ತಿಳ್ಕೋಬೇಕಾಗ್ತದೆ. ತಮಗೆ ರಸ್ತೆ ಕೂಡ ಸಂಪರ್ಕದ ವ್ಯವಸ್ಥೆ ಇರಲಿಲ್ಲ. ಒಂದೊಂದು ಮೊಣಕಾಲವರೆಗೂ ಕೂಡ ಗುಣಿಗಳಿದ್ವು. ಗ್ರಾಮದ ಒಳಗಡೆ ಕೂಡ ಕಾಂಕ್ರೀಟ್ ರಸ್ತೆಗಳು ಕೂಡ ಸರಿಯಾಗಿರಲಿಲ್ಲ. ಈ ರೀತಿ ಇವತ್ತು ದೇವಸ್ಥಾನಗಳು, ರಸ್ತೆ ನಿರ್ಮಾಣ, ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮತ್ತು ಎಲ್ಲ ಬಡವರು ಕೂಡ ಶುದ್ಧವಾಗಿರ್ತಕ್ಕಂಥ ನೀರನ್ನು ಕುಡಿಬೇಕು, ಅದ್ರ ಮೂಲಕ ಅವರಿಗೆ ಒಳ್ಳೆಯ ಆರೋಗ್ಯ ಇರಬೇಕು ಅಂತೇಳಿ ನಾನು ಕಳೆದ ಹತ್ತು ವರ್ಷಗಳಿಂದ ಕೂಡ ನಮ್ಮ ಸ್ವಂತ ಟ್ರಸ್ಟ್ ವತಿಯಿಂದಾನೇ ಸುಮಾರು ಎಂಟತ್ತು ಲಕ್ಷ ಒಂದು ಯೂನಿಟ್ಗೆ ಆಗ್ತದೆ, ಹತ್ತು ಲಕ್ಷ ರೂಪಾಯಿ ಆಗ್ತಾ ಇದೆ. ಇದನ್ನು ಅನೇಕ ಗ್ರಾಮಗಳಲ್ಲಿ ಈ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರ ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಮಾಡಿದ್ದೇವೆ. ಅದರ ಭಾಗವಾಗಿ ಇವತ್ತು ಗೇರಹಳ್ಳಿಯಲ್ಲಿ ಕೂಡ ಇವತ್ತು ನನ್ನ ಕಡೆಯಿಂದಾನೇ ಉದ್ಘಾಟನೆ ಮಾಡಿಸಬೇಕು ಅಂತ ತಾವು ಉದ್ಘಾಟನೆ ಮಾಡಿಸಿದ್ದೀರಿ. ಭಾಳ ಸಂತೋಷ. ಯಾಕೆಂದರೆ ಈ ನೀರನ್ನೇ ಸೇವಿಸಿ, ಇಲ್ಲ ಅಂತಂದರೆ ಇವತ್ತು ತಾವು ನೋಡ್ತಾ ಇದ್ದೀರಿ ಗಾಳಿಯಲ್ಲಿ, ನೀರಿನಲ್ಲಿ, ನಾವು ಸೇವನೆ ಮಾಡುವಂಥ ಊಟದಲ್ಲಿ, ಇವು ಮೂರರಲ್ಲೇ ನಮಗೆ ಹಲವು ರೀತಿಯ ನಮಗೆ ಅನಾರೋಗ್ಯಕ್ಕೆ ನಾವು ತುತ್ತಾಗುವಂಥದ್ದು. ಈ ಮೂರು ಏನು ನಾವು ಸೇವನೆ ಮಾಡ್ತೀವಿ, ಇದು ಮೂರು ಕೂಡ ಶುದ್ಧ ಇರಬೇಕು. ಗಾಳಿ, ನೀರು, ಆಹಾರ, ಈ ಮೂರು ಯಾವಾಗ ಶುದ್ಧವಾಗಿರುತ್ತೆ ನಮಗೆ ಅನಾರೋಗ್ಯಕ್ಕೆ ನಾವು ತುತ್ತಾಗೋದು ಭಾಳ ವಿರಳ ಆವಾಗ. ಅದಕ್ಕೋಸ್ಕರನೇ ಇವತ್ತು ನೀರನ್ನು ಪ್ರತಿಯೊಬ್ಬರೂ ಕೂಡ, ಶ್ರೀಮಂತರು ಮಾತ್ರ ಬಾಟ್ಲಲ್ಲಿ ಹಿಡ್ಕೊಂಡು ನೀರು ಕುಡಿತಾರೆ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಲೀಟ್ರ್ ಕೊಟ್ಟು ನೀರನ್ನು ಕುಡಿತಾರೆ. ಬಡವ್ರ ಗತಿ ಏನು ಅಂತೇಳಿ ಇವತ್ತು ಉಚಿತ ಅಂತಲೇ ಹೇಳ್ಬೋದು. ಆದರೆ ಅಲ್ಲಿ ಮೇಂಟೆನೆನ್ಸ್ಗೋಸ್ಕರ, ನಿರ್ವಹಣೆಗೋಸ್ಕರ ಆ ಒಂದು ಏನು ಫಿಲಮೆಂಟ್ ಹೋಗುತ್ತೆ, ಆ ಒಂದು ಪೇಪರನ್ನು ಚೇಂಜ್ ಮಾಡ್ತಾ ಇರಬೇಕಾಗ್ತದೆ, ವಿದ್ಯುತ್ ಬಿಲ್ ಕಟ್ಟಬೇಕಾಗ್ತದೆ. ಅದಕ್ಕೆ ಇಪ್ಪತ್ತೈದು ಲೀಟ್ರು ನೀರಿಗೆ ಕೇವಲ ಐದು ರೂಪಾಯಿ ಕಾಯಿನ್ ಹಾಕಿ ನೀವು ತಗೋಬೇಕಾಗ್ತದೆ. ಅರವತ್ತು ಎಮ್ ಎಲ್ಗೆನೆ ಇವತ್ತು ಐವತ್ತು ರೂಪಾಯಿ ಕೊಡುವಂಥ ಸರ್ಕಾರದಲ್ಲಿದ್ದೀವಿ ನಾವು.
ನೂರ ಎಂಬತ್ತು ಎಮ್ ಎಲ್ ಎಷ್ಟೋ ಇದೆ ಇವಾಗ. ಅದರಲ್ಲಿ ಈ ಸರ್ಕಾರದಲ್ಲಿ ಅದನ್ನು ಕೂಡ ಬಹಳಷ್ಟು ಜಾಸ್ತಿ ಮಾಡಿದ್ದಾರೆ.
ಎಲ್ಲ ಎಲ್ಲ ಜಾಸ್ತಿ ಮಾಡಿಬಿಟ್ಟವ್ರೆ. ಏನು ವ್ಯವಸ್ಥೆ ಇಲ್ಲ ಸರ್ ನಮ್ಗೆ.
ಇಪ್ಪತ್ತೈದು ಲೀಟ್ರು ನೀರು ಕುಡಿಲಿಕ್ಕೆ ಐದು ರೂಪಾಯಿ ಕಾಯಿನನ್ನು ಮಾಡಿದ್ದೀವಿ.
ಎಲ್ಲ ಜಾಸ್ತಿನೇ, ಎಲ್ಲ ಜಾಸ್ತಿನೇ.
ಅದನ್ನ ದಯವಿಟ್ಟು ಅದೇ ಜಾಸ್ತಿ ಅನ್ಕೊಂಡು ಕೆಲವರು ಅದನ್ನ ತಗೊಳ್ಳಲ್ಲ. ಇಪ್ಪ ಕೆಲವರು ನಾನು ಹೇಳಿದ್ದೆ, ಎಲ್ಲರೂ ತಗೊಳ್ತಾರೆ, ಕೆಲವರು ಅದನ್ನ ದಯವಿಟ್ಟು ಯಾರು ತಗೊಳ್ಳಲ್ಲ ಅವರು ಕೂಡ ಎಲ್ಲರೂ ತಗೊಂಡು ಅದನ್ನೇ ನೀವು ಕುಡಿದು ನೀವೆಲ್ಲ ಕೂಡ ಆರೋಗ್ಯವಾಗಿರ್ಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಭಾಳ ಒಳ್ಳೆಯ ದಿವಸ, ಕಾರ್ತಿಕ ಹುಣ್ಣಿಮೆ. ಇವತ್ತು ಸಾಮಾನ್ಯ ಹುಣ್ಣಿಮೆ ಅಲ್ಲ, ಕಾರ್ತಿಕ ಹುಣ್ಣಿಮೆ. ಹಾಗಾಗಿ ಈಶ್ವರನ ಆಶೀರ್ವಾದ, ವಿಷ್ಣುವಿನ ಆಶೀರ್ವಾದ ಎಲ್ಲ ಕೂಡ ನಿಮ್ಮೆಲ್ಲರ ಮೇಲೂ ಇರಲಿ, ನಮ್ಮೆಲ್ಲರ ಮೇಲೂ ಇರಲಿ, ನಮ್ಮ ರೈತರ ಮೇಲಿರಲಿ, ರೈತರ ಮಕ್ಕಳ ಮೇಲಿರಲಿ, ತಾಯಂದ್ರ ಮೇಲಿರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ನನ್ನ ಮಾತು.